Challenging star darshan ಈಗ ಕೊಲೆ ಪ್ರಕರಣದ ಆರೋಪಿ. ಸುಖದ ಸುಪ್ಪತ್ತಿಗೆಯಲ್ಲಿ ಜೀವನ ಸಾಗಿಸ್ತಾ ಇದ್ದ ದರ್ಶನ್ ಈಗ ಪೊಲೀಸ್ ಆತಿಥ್ಯ ಸ್ವೀಕರಿಸುತ್ತಿದ್ದಾರೆ. ಅವರ ಈ ಸ್ಥಿತಿಗೆ ಕಾರಣ ದರ್ಶನ್ ಗೆಳತಿ pavithra gowda. ದರ್ಶನ್ ಹಾಗೂ ಪವಿತ್ರ ಮದುವೆಯಾಗಿದ್ದಾರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಇಬ್ಬರ ನಡುವೆ ಸಂಬಂಧ ಇರೋದಂತೂ ಸತ್ಯ. ಅಂದಹಾಗೆ ಪವಿತ್ರ ಗೌಡಗೆ ಈ ಹಿಂದೆಯೇ ಮದುವೆ ಆಗಿತ್ತು. ಮೊದಲ ಗಂಡನೂ ಕೂಡ ಪವಿತ್ರಾಳನ್ನ ಚೆನ್ನಾಗಿಯೇ ನೋಡ್ಕೊಂಡಿದ್ದ. ಆದ್ರೆ ದರ್ಶನ್ ಸಹವಾಸಕ್ಕೆ ಬಿದ್ದ ಮೇಲೆ ಗಂಡನಿಗೆ ಡಿವೋರ್ಸ್ ಕೊಟ್ಟು pavithra gowda ದರ್ಶನ್ ತೆಕ್ಕೆ ಸೇರಿದ್ಲು. ಮುಂದೆ ಏನೆಲ್ಲ ರಾದ್ಧಾಂತಗಳಾದವು ಅನ್ನೋದು ಎಲ್ಲರಿಗೂ ಗೊತ್ತೇ ಇದೆ. ಕೊನೆಗೆ ದರ್ಶನ್ ಕೊಲೆ ಕೇಸ್ನಲ್ಲಿ ಅರೆಸ್ಟ್ ಆಗಿದ್ದಾರೆ. ಅಂದಹಾಗೆ ಬೆಂಗಳೂರು ಗ್ರಾಮಾಂತರ ತಲಘಟ್ಟಪುರ pavithra gowda ಅವರ ತವರು. ಈಕೆ BCA ಪದವೀಧರೆ. ಪವಿತ್ರ ಗೌಡಗೆ 18 ವರ್ಷಕ್ಕೆ ಉತ್ತರ ಪ್ರದೇಶ ಮೂಲದ ಸಂಜಯ್ ಸಿಂಗ್ ಎಂಬಾತನ ಜೊತೆ ಮದುವೆ ಆಗತ್ತೆ. ಇಬ್ಬರಿಗೆ ಒಂದು ಹೆಣ್ಣು ಮಗು ಕೂಡ ಆಗತ್ತೆ. ಈಗ pavithra gowda ಜೊತೆಯೇ ಖುಷಿ ಹೆಸರಿನ ಈ ಹೆಣ್ಣು ಮಗಳಿದ್ದಾಳೆ. ಆದ್ರೆ ಗಂಡ ಸಂಜಯ್ ಸಿಂಗ್ ಎಲ್ಲಿದ್ದಾರೆ, ಹೇಗಿದ್ದಾರೆ ಅನ್ನೋದ್ರ ಬಗ್ಗೆ ಇದುವರೆಗೂ ಯಾರಿಗೂ ಮಾಹಿತಿ ಇರಲಿಲ್ಲ. ಆದ್ರೆ ಕೊಲೆ ಕೇಸ್ನಲ್ಲಿ ದರ್ಶನ್ ಹಾಗೂ pavithra gowda ಬಂಧನ ಆಗ್ತಾ ಇದ್ದಂತೆ ಪವಿತ್ರಾಳ ಮೊದಲ ಗಂಡ ಸಂಜಯ್ ಸಿಂಗ್ ಮಾಧ್ಯಮವೊಂದಕ್ಕೆ ಮಾತನಾಡಿದ್ದಾರೆ. ಸಂಜಯ್ ಸಿಂಗ್ ಉತ್ತರ ಪ್ರದೇಶದ ಮೂಲದವರಾಗಿದ್ದು ಒಳ್ಳೆಯ ವಿದ್ಯಾವಂತ ಕೂಡ. 2002ರಲ್ಲಿ ಸಂಜಯ್ ಗೌಡ ಕೆಲಸ ಅರಸಿ ಬೆಂಗಳೂರಿಗೆ ಬಂದು ನೆಲೆಸಿದ್ರಂತೆ. ಒಳ್ಳೆಯ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ರಂತೆ. ಈ ವೇಳೆ pavithra gowda ಪರಿಚಯವಾಗಿದ್ದು ಅದು ಪ್ರೀತಿಯಾಗಿ ಬದಲಾಗಿದೆ. ಆ ನಂತರ ಇಬ್ರು ಕೂಡ ಮದುವೆಯಾಗಿದ್ದಾರೆ. ಇಬ್ಬರಿಗೆ ಮದುವೆಯಾದ 3 ವರ್ಷಕ್ಕೆ ಖುಷಿ ಹುಟ್ಟಿದ್ದಾಳೆ. ಮಗುವಾದ ಮೇಲೆ ಪವಿತ್ರ ಗೌಡಗೆ ಚಿತ್ರರಂಗದ ನಟಿಯೊಬ್ಬಳ ಪರಿಚಯವಾಗಿದ್ದು ಆಕೆ ಮೂಲಕ ಪವಿತ್ರ ಗೌಡಗೂ ಚಿತ್ರರಂಗದ ನಂಟು ಬೆಳೆದಿದೆ. ಇದೇ ವೇಳೆ ಪವಿತ್ರ ಗೌಡಗೆ ನಟ ದರ್ಶನ್ ಪರಿಚಯವಾಗಿದ್ದಾರೆ. ಆಗಿನಿಂದ ನಮ್ಮಿಬ್ಬರ ನಡುವೆ ಮನಸ್ತಾಪ ಆಯಿತು. ಒಂದು ವರ್ಷ ಬೇರೆ ಬೇರೆಯಾಗಿ ವಾಸ ಆಯ್ತ್ವಿ. ಕೆಲ ದಿನಗಳ ನಂತರ pavithra gowda ಬಂದು ನಟ ದರ್ಶನ್ ಜೊತೆ ಮದುವೆ ಆಗ್ಬೇಕು ಅಂದ್ಕೊಂಡಿದ್ದೀನಿ, ನಿನ್ನಿಂದ ವಿಚ್ಛೇದನ ಬೇಕು ಅಂತ ಹೇಳಿ ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿದ್ಲು. ಆಮೇಲೆ 2013ರಲ್ಲಿ ವಿಚ್ಛೇದನ ಆಯಿತು. ಪವಿತ್ರ ದರ್ಶನ್ ಮದುವೆ ಆಗಿದ್ದಾರಾ ಇಲ್ವಾ ಅಂತ ನನಗೆ ಗೊತ್ತಿಲ್ಲ ಎಂದು ಪವಿತ್ರಾಳ ಮೊದಲ ಗಂಡ ಸಂಜಯ್ ಸಿಂಗ್ ಹೇಳ್ಕೊಂಡಿದ್ದಾರೆ. ವಿಚ್ಛೇದನ ಆದಮೇಲೆ ಪವಿತ್ರ ನಂಬರ್ ನನ್ನ ಬಳಿ ಇಲ್ಲ, ಮಗಳು ಆಕೆಯ ಬಳಿಯೇ ಇದ್ದಾಳೆ. ನಾನು pavithra gowda ಅವರ ತಂದೆ ತಾಯಿಗೆ ಕರೆ ಮಾಡ್ತೀನಿ, ಆಗ ಅಲ್ಲಿ ಮಗಳು ಇದ್ರೆ ಮಾತನಾಡ್ತೀನಿ. 12 ವರ್ಷಗಳಲ್ಲಿ ನಾನು ಮಗಳ ಜೊತೆ 2 ಬಾರಿ ಮಾತನಾಡಿದ್ದು, 2017ರಲ್ಲಿ ಬೆಂಗಳೂರಿಗೆ ಬಂದು ಅವಳನ್ನ ಭೇಟಿ ಮಾಡಿದ್ದೆ ಅಂತ ಸಂಜಯ್ ಸಿಂಗ್ ಹೇಳ್ಕೊಂಡಿದ್ದಾರೆ. ಸದ್ಯ ನಾನು ಉತ್ತರ ಪ್ರದೇಶದಲ್ಲಿ ಇದ್ದೀನಿ ಎಂದಿರುವ ಸಂಜಯ್ ಸಿಂಗ್ ಉತ್ತರ ಪ್ರದೇಶದಲ್ಲಿ ಶಾಲೆಯೊಂದನ್ನು ನಡೆಸ್ತಾ ಇದ್ದು ಸುಖವಾಗಿದ್ದೇನೆ ಅಂತ ಹೇಳ್ಕೊಂಡಿದ್ದಾರೆ. ಅವರ ಇಬ್ಬರು ಸಹೋದರರು ವಿದೇಶದಲ್ಲಿ ಸೆಟಲ್ ಆಗಿದ್ದಾರಂತೆ.